ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸಾಮೂಹಿಕ ಷಣ್ಮುಖ ನಮಸ್ಕಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಕಾಸರಗೋಡು ಜಿಲ್ಲೆ ಹಾಗೂ ದಕ್ಷಿಣ kannada ಜಿಲ್ಲೆಯಿಂದ ಸುಮಾರು 5000ಕ್ಕೂ ಹೆಚ್ಚು ಯೋಗ ಬಂಧುಗಳು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಂಜೇಶ್ವರದಿಂದ ಪ್ರೇರಣಾ ಶಾಖೆ ಹೊಸಂಗಡಿ, ಮಹಾಲಿಂಗೇಶ್ವರ ಶಾಖೆ ಬಡಾಜೆ, ಮಹಾಲಿಂಗೇಶ್ವರ ಕುಂಜತ್ತೂರು, ಮಾಡ ಶಾಖೆ ಉದ್ಯಾವರ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಉಳ್ಳಾಲ ವಲಯ ಶಿಕ್ಷಕರಾದ ಸದ್ಯೋಜಾತ ಕಾಸರಗೋಡು, ಜಿಲ್ಲಾ ಸಂಚಾಲಕರಾದ ಶೈಲೇಶ್ ಬಡಾಜೆ, ವಿಶ್ವನಾಥ್ ಶೆಟ್ಟಿ, ಗಣೇಶ್ ಪಾವೂರು, ಸುರೇಶ್ ಕುಂಜತ್ತೂರು, ಕಿರಣ್ ಕುಂಜತ್ತೂರು, ಸತೀಶ್ ಕುಂಜತ್ತೂರು, ಸಂಚಾಲಕರಾದ ಹೇಮಂತ್ ಕುಂಜತ್ತೂರು, ನಿರಂಜನ್ ಕುಂಜತ್ತೂರು, ಸುಭಾಷ್ ಬಡಾಜೆ, ತಂಪಣ್ಣರೈ ಪಾವೂರು, ಸಂಪತ್ ಅರಿಬೈಲ್, ಪ್ರೇಮ ಉದ್ಯಾವರ, ಸ್ವಪ್ನ ಉದ್ಯಾವರ, ಶಶಿಕಲಾ ತಲಪಾಡಿ, ಸವಿತಾ ಬಡಾಜೆ, ಪುಷ್ಪಾವತಿ ಕುಂಜತ್ತೂರು, ಸುಜಾತ ಬಡಾಜೆ, ಚಂದ್ರಶೇಖರ ಮಂಜೇಶ್ವರ, ಇನ್ನೂ ಹಲವಾರು ಯೋಗ ಬಂಧುಗಳು ಮಂಜೇಶ್ವರ ವಿಭಾಗದಿಂದ ಭಾಗವಹಿಸಿದರು.